News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಏಟಿಗೆ ತಿರುಗೇಟು, ಆರೋಪಕ್ಕೆ ಪ್ರತ್ಯಾರೋಪ ಜೋರಾಗಿವೆ. ನಾಯಕರ ಡೈಲಾಗ್ ಕೆಲವು ಜನರಿಗೆ ಮನರಂಜನೆ ನೀಡಿದ್ರೆ ಮತ್ತೊಂದೆಡೆ ಎದುರಾಳಿಗಳ ಪಿತ್ತ ನೆತ್ತಿಗೇರಿಸುತ್ತಿವೆ. ಬಿಸಿಲಲ್ಲಿ ಸ್ವಲ್ಪ ಓಡಾಡ್ಲಿ, ರೈತರ ಕಷ್ಟ ತಿಳಿಯುತ್ತೆ ನಟರಿಗೆ ಎಂದು ಸಿಎಂ ಟಾಂಗ್ ನೀಡಿದ್ದು ರಾಕಿಂಗ್ ಸ್ಟಾರ್ yash ಅವರ ಆಕ್ರೋಶದ ಕಟ್ಟೆ ಹೊಡೆದಿದೆ. ತಮ್ಮ ವಿರುದ್ಧ ಮಾತನಾಡುವವರಿಗೆ ಖಡಕ್ ಎಚ್ಚರಿಕೆ ಸಂದೇಶವೊಂದನ್ನು ರವಾನಿಸಿದ್ದಾರೆ. ಅಷ್ಟಕ್ಕೂ ನಿಖಿಲ್ ಹೇಳಿದ್ದೇನು, ಇದಕ್ಕೆ yash ಕೊಟ್ಟ ಎಚ್ಚರಿಕೆ ಏನು, ಪರಸ್ಪರ ಟೀಕೆ ಟಿಪ್ಪಣಿಗಳು ಹೇಗಿದ್ದವು, ಎಲ್ಲಿದೆ ನೋಡಿ. ಹೌದು, ಮೊದಲು ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ನಟ ಯಶ್ಗೆ ಟಾಂಗ್ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಬಿರುಸಿನ ಪ್ರಚಾರದ ನಡುವೆ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ನಿಖಿಲ್, ಪಕ್ಷೇತರ ಅಭ್ಯರ್ಥಿಯ ಹಿರಿಯ ಮಗನೋ ಅಥವಾ ಕಿರಿಯ ಮಗನೋ ನನಗೆ ಗೊತ್ತಿಲ್ಲ, ಈ ಬಗ್ಗೆ ಅವರೇ ಸ್ಪಷ್ಟನೆ ನೀಡಬೇಕಾಗುತ್ತದೆ ಎಂದು ಪರೋಕ್ಷವಾಗಿ yash ವಿರುದ್ಧ ಕಿಡಿಕಾರಿದ್ರು. ನಾನು ಬೆಳೆಯುವ ಸಂದರ್ಭದಲ್ಲಿ ambarish ಅವರು ಬೆನ್ನಿಗೆ ನಿಂತು ಆಶೀರ್ವಾದ ಮಾಡಿದ್ದರು. ಅವರ ಕುಟುಂಬಕ್ಕೆ ನಾವು ಮಕ್ಕಳೇ, ಅದನ್ನು ಯಾರಾದರೂ ಟೀಕೆ ಮಾಡಿದ್ರೆ, ಯಾವನಾದ್ರೂ ಪ್ರಶ್ನೆ ಮಾಡಿದ್ರೆ ಅದು ಸರಿಯಲ್ಲ. ಹಿಂಗೆ ಕೆಣಕುತ್ತಿದ್ರೆ ನನ್ನ ಅಭ್ಯಾಸ ಏನು ಗೊತ್ತಾ, ಹೀಯಾಳಿಸುತ್ತಿದ್ರೆ ಫುಲ್ ಇಳಿಯೋದೇ ನನ್ನ ಅಭ್ಯಾಸ. ಇನ್ನೂ ವಯಸ್ಸಿದೆ, ಶಕ್ತಿ ಇದೆ, ಏನ್ ಮಾಡ್ಬೇಕು ಅಂತ ತೋರಿಸ್ಬೇಕಾಗುತ್ತೆ. ಡೈಲಾಗ್ ರೀತಿಯಲ್ಲಿ ತಮ್ಮ ವಿರುದ್ಧ ಮಾತನಾಡುವವರಿಗೆ ಖಡಕ್ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ರು.
ಆ ವ್ಯಕ್ತಿ ambarish ಅಣ್ಣ ಇದ್ದಾಗ ಸಾಕಷ್ಟು ಜನಕ್ಕೆ ಪ್ರೀತಿ ಹಂಚಿದ್ದಾರೆ, ಸಾಕಷ್ಟು ಜನ ಬೆಳೀತಿರ್ಬೇಕಾದ್ರೆ ಜೊತೆಲಿ ನಿಂತಿರುವಂತ ವ್ಯಕ್ತಿ. ಇವತ್ತವ್ರಿಲ್ಲ ಅಂತ ಅವ್ರ ಮನೆಯವ್ರನ್ನ ನಾವು ರೋಡಲ್ಲಿ ನಿಲ್ಲೋದಕ್ ಬಿಡಲ್ಲ, ಅಥವಾ ಯಾರೋ ಅವ್ರ ಮನೆ ಅವ್ರ ಮನೆಯವ್ರ ಬಗ್ಗೆ ಅವರಿಂದನೇ ಉಪಯೋಗ ಪಡ್ಕೊಂಡು ಮಾತಾಡ್ತಿರೋರ್ ಬಗ್ಗೆ ಸುಮ್ಮನೆ ನೋಡ್ಕೊಂಡಿರೋ ಜಾತಿ ನಮ್ದಲ್ಲ. ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ರಾಜಕೀಯ ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಒಂದು ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಬಂದು ಸ್ಪರ್ಧೆ ಮಾಡ್ಬೋದು, ನಿಲ್ಬೋದು. ಆದ್ರೆ ತಪ್ಪೇನಿದೆ? ಒಂದು ಹೆಣ್ಣು ಮಗಳು ಹೆಜ್ಜೆ ಇಟ್ಟ ತಕ್ಷಣ ಹೆಜ್ಜೆ ಇಟ್ಟಿದ್ದೇ ತಪ್ಪು ಅನ್ನೋ ರೀತಿ ಮಾತುಗಳಾಡ್ತಾ ಇದಾರಲ್ಲ, ಅದೆಲ್ಲ ತಪ್ಪು. ಒಂದ್ ಅವಕಾಶ ನೀವೆಲ್ಲ ಅವ್ರಿಗೆ ಮಾಡ್ಕೊಡ್ಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಲಿ ಅರ್ಥ ಮಾಡ್ಕೋಬೇಕಾಗುತ್ತಲ್ರ.
ambarish ಅಣ್ಣನ ಹೆಂಡತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ ತಕ್ಷಣವೇ ಕೆಟ್ಟವರಾಗೋದ್ರ? ನೀವು ಕೆಲಸ ಮಾಡಿದ್ದರೆ ಜನರು ಆಶೀರ್ವಾದ ಮಾಡುತ್ತಾರೆ. ಅದನ್ನು ಬಿಟ್ಟು ಗಂಡ ಸತ್ತವರು ಮನೆ ಸೇರ್ಕೊಳ್ಬೇಕು, ಮನೆಯಿಂದ ಆಚೆ ಬರಬಾರ್ದು, ಯಾವುದೋ ಊರಿಗೆ ಸೇರಿದವರು ಜಾತಿಗೆ ಸಂಬಂಧ ಪಟ್ಟವರಲ್ಲ ಎನ್ನುವುದು ಯಾವ ನ್ಯಾಯ ಸ್ವಾಮಿ? ಸುಮಲತಾ ಅವರಿಗೆ ಸಹಾಯ ಮಾಡುವುದಕ್ಕೆ ಬರುತ್ತೇವೆ ಅಂದ್ರೆ ನಾವು ಕಳ್ಳೆತ್ತು ಆಗ್ಬಿಡ್ತೀವಾ ಎಂದು ಜೆಡಿಎಸ್ ನಾಯಕರ ಟೀಕೆಗಳಿಗೆ yash ಸೈಲೆಂಟ್ ಆಗಿಯೇ ಟಾಂಗ್ ಕೊಟ್ರು. ಒಟ್ಟಿನಲ್ಲಿ ಮಂಡ್ಯ ದಳಪತಿಗಳಿಗೆ yash ಮತ್ತು ದರ್ಶನ್ ಸೂಕ್ಷ್ಮವಾಗಿಯೇ ಒಂದೊಂದೇ ಡೈಲಾಗ್ ಮೂಲಕ ಏಟಿಗೆ ಎದುರೇಟು ನೀಡುತ್ತಿದ್ದು, ಇದೆಲ್ಲವನ್ನು ಮಂಡ್ಯದ ಪ್ರಬುದ್ಧ ಮತದಾರ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ News ninety Karnataka.